ಸರ್, ಈಗ ಏನ್ ಕ್ರಮ ಆಗಿದೆ ಸರ್?
ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ, ಅದು ಬಿ ಗ್ರೇಡ್ ದೇವಸ್ಥಾನ. ಬಿ ಗ್ರೇಡ್ ಅಂದರೆ 5 ಲಕ್ಷದಿಂದ 25 ಲಕ್ಷ ಆದಾಯ ಇರ್ತಕ್ಕಂಥ ದೇವಸ್ಥಾನ. ಅಲ್ಲಿ ಅರ್ಚಕರ ಸಂಬಳ ಮತ್ತು ನೌಕರರ ಸಂಬಳ ಎಲ್ಲ ಹೋಗಿ ಹಣ ಏನು ಹೆಚ್ಚಾಗಿ ಏನು ಉಳಿಯೋದೇ ಇಲ್ಲ ಅಲ್ಲಿ. ಅದಕ್ಕೆ ಮಹಾನಗರ ಪಾಲಿಕೆಯವರು ಸುಮಾರು ಒಂದು 20 ವರ್ಷದಿಂದ ಕೂಡ ಪ್ರತಿ ವರ್ಷ ಕೂಡ ಅನುದಾನ ಕೊಡ್ತಾರೆ. ಪ್ರತಿ ಕರಗದ ಟೈಮಲ್ಲಿ ಮೊದಲೆಲ್ಲ ಕಡಿಮೆ ಕೊಡ್ತಾಯಿದ್ರು, 25 ಲಕ್ಷದಿಂದ ಸ್ಟಾರ್ಟ್ ಆಗಿ 2 ಕೋಟಿವರೆಗೂ ಕೂಡ ಕೊಡ್ತಾರೆ. ಆಮೇಲೆ ಅದನ್ನು ಹಿಂದೆ ಕೋರ್ಟಲ್ಲಿ ಅದನ್ನು ಅಡ್ಮಿನಿಸ್ಟ್ರೇಟ್ರು ಇವರು ADC ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳ ಉಸ್ತುವಾರಿನಲ್ಲಿ ಆಗಬೇಕು ಅಂತ, ಯಾಕಂದರೆ ಕಮಿಟಿ ಅವಧಿ ಮುಗಿದಿತ್ತು, ಅದಕ್ಕೆ ತೀರ್ಮಾನ ತೊಗೊಂಡಿದ್ರು. ಆಮೇಲೆ ನಾನು ಈಗ ಏನು ತೀರ್ಮಾನ ತೊಗೊಂಡಿದ್ದೀನಿ ಅಂದರೆ, BBMP ಅವರು ಏನು ಹಣ ಕೊಡ್ತಾರೆ ಅದನ್ನು ಅವರೇ ಖರ್ಚು ಮಾಡಲಿ. ಈಗ ಉದಾಹರಣೆಗೆ ಮೊನ್ನೆ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆಗೆ BBMP ಅವರು ಸಾಕಷ್ಟು ಅನುದಾನ ಕೊಟ್ಟಿದ್ದರು. ಅದು BBMP ಅವರೇ ಟೆಂಡರ್ ಕರೆದು, ಅವರೇ ಆ ಟೆಂಡರ್ ಕರೆದು ಬಿಲ್ಲು ಗಿಲ್ಲು ಕೊಡೋ ಕೆಲಸ ಮಾಡ್ಕೊಳ್ತಾರೆ. ಈ ಸಲ ನಾನು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಪತ್ರ ಬರೆದು BBMP ವತಿಯಿಂದನೇ ಅಲ್ಲಿ ಏನು ಅರೇಂಜ್ಮೆಂಟ್ಸ್ ಮಾಡಬೇಕು, ಅವರೇ ಟೆಂಡರ್ ಕರೆದು ಅವರೇ ಮಾಡಿ ಅವರೇ ಬಿಲ್ ಕೊಡಲಿ ಅಂತ ಸೂಚನೆಯನ್ನು ಅವ್ರಿಗೆ ಕೊಡ್ತೀನಿ. ಮತ್ತು ಎ ಗ್ರೇಡು ಬಿ ಗ್ರೇಡ್ ಟೆಂಪಲ್ಸಲ್ಲಿ ಈ ಹುಂಡಿ ಹಣ ಎಣಿಕೆ ಮಾಡುವಂಥ ಸಂದರ್ಭದಲ್ಲಿ ಕಡ್ಡಾಯವಾಗಿ 4-5 ಜನ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಇರಬೇಕು, ಅಧ್ಯಕ್ಷರು ಇರಬೇಕು, ಮತ್ತು CC camera ಇರಬೇಕು ಅಂತ ಕಡ್ಡಾಯ ಇರುತ್ತೆ. ಆದರೂ ಕೂಡ ಇಷ್ಟೆಲ್ಲ ಇದ್ದರೂ ಕೂಡ ಅದು ಹೇಗೆ ಕಣ್ಮರೆ ಆಯಿತು ಮತ್ತು ಹೇಗೆ ಅದು ಹುಂಡಿಗೆ ಬಂತು ಅನ್ನೋದನ್ನು ತನಿಖೆ ಮಾಡಿ ಅಂತ ನಮ್ಮ ಆಯುಕ್ತರಿಗೆ ಸೂಚನೆ ಕೊಟ್ಟಿದ್ದೆ. ತನಿಖೆ ಆಗುತ್ತೆ. ಅದರ ಮಧ್ಯದಲ್ಲಿ ಜವಾಬ್ದಾರಿ ಅಂದರೆ EO ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಂಥವರು ಅವರಿಗೆ ಅಮಾನತು ಕೂಡ ನಿನ್ನೆ ಮಾಡಿದ್ದಾರೆ. ಇನ್ನು ಮುಂದೆ ಈ ರೀತಿ ಆಗದ ರೀತಿ ಇನ್ನೊಂದ್ಸಲ ನಿರ್ದೇಶನ ಎಲ್ಲ EOಗಳಿಗೂ ಕೊಡಿ ಅಂತ ಹೇಳಿದ್ದೀನಿ. ಆಮೇಲೆ ಎ ಗ್ರೇಡ್ ಬಿ ಗ್ರೇಡಲ್ಲಿ ಅಷ್ಟೇ, ಎ ಗ್ರೇಡು ಟೆಂಪಲ್ಸಲ್ಲಿ ಬಿ ಗ್ರೇಡ್ ಟೆಂಪಲ್ಸಲ್ಲಿ ಮಾತ್ರ ಈ ರೀತಿ. ಸಿ ಗ್ರೇಡ್ ಟೆಂಪಲ್ಸಲ್ಲಿ ಆದಾಯ ಕಡಿಮೆ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಅರ್ಚಕರೇ ಅದೆಲ್ಲ ನೋಡ್ಕೊಂಡು ಹೋಗ್ತಾರೆ. ಮತ್ತು ಆಯಾ ದೇವಸ್ಥಾನದ ಹಣ ಆಯಾ ದೇವಸ್ಥಾನದ ಅಕೌಂಟಲ್ಲೇ ಇರುತ್ತೆ. ಇನ್ನು ಮುಂದೆ ಈ ರೀತಿ ಆಗದ ರೀತಿ ನೋಡ್ಕೊಳ್ಳಿ ಅಂತ ಹೇಳಿದ್ದೀನಿ.
ಸರ್, ಈಗ ಅವ್ರು ತಗೊಂಡೋದಾಗ ಚಿನ್ನ ಎಷ್ಟು ಗ್ರಾಮ್ ಇತ್ತು, ಇವಾಗ ಎಷ್ಟಿದೆ ಅಂತ ಸರ್?
ಅದು ನಾನು ನಮ್ಮ ಕಮಿಷನರ್ ರಿಪೋರ್ಟ್ ಪ್ರಕಾರ ಒಂದು 120 ಚಿಲ್ಲರೆ ಗ್ರಾಮ್ ಇತ್ತು. ಆಮೇಲೆ ಅದೇನೋ ಕಡಿಮೆ ಮಾಡಿ ಇದೆಲ್ಲ ಬಂದಮೇಲೆ 169, ಬರೀ 69 ಗ್ರಾಮ್ ಇದೆ ಅಂತ ಹೇಳಿದ್ದಾರೆ. ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ತನಿಖೆ ಆದಮೇಲೆ ಸ್ಪಷ್ಟವಾಗಿ ಬರುತ್ತೆ.
ವ್ಯತ್ಯಾಸ ಇದೆಯಾ ಸರ್, ಅವ್ರೇನು ವ್ಯತ್ಯಾಸ ಇಲ್ಲ, ತಗೊಂಡೋದಾಗ ಎಷ್ಟಿತ್ತು, ನಾನು ರಿಟರ್ನ್ ತಂದಾಗ ಅಷ್ಟೇ ಇದೆ ಅಂತ ಹೇಳ್ತಾ ಇದ್ದಾರೆ.
ಅದೇ ಗೊತ್ತಿಲ್ಲ, ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ತನಿಖೆ ಮಾಡಿದಾಗ ಸ್ಪಷ್ಟತೆ ಸಿಗುತ್ತೆ. ಆಮೇಲೆ ಯಾರು ದಾನ ಕೊಟ್ಟಿರ್ತಾರಲ್ಲ ಅವ್ರಿಗೆಲ್ಲ ಗೊತ್ತಿರುತ್ತೆ, ಈಗ ತೂಕ ಎಷ್ಟಿದೆ ಅಂತ ಗೊತ್ತಿರುತ್ತೆ. ಯಾರೇ ತಪ್ಪು ಮಾಡಲಿ ಕ್ರಮ ಅಂತೂ ತಗೊಳ್ತೀವಿ. ಮತ್ತು ಮಹಾನಗರ ಪಾಲಿಕೆ ಏನು ಪ್ರತಿ ವರ್ಷ ಹಣ ಕೊಡುತ್ತೆ, ದೀಪಾಲಂಕಾರ ಮತ್ತು ಬೇರೆ ಬೇರೆ ಖರ್ಚುಗಳಿಗೆಲ್ಲ ಮಾಡ್ತಾ ಇದೆಯಲ್ಲ, ಅದನ್ನು ಈ ಸಲ ನೇರವಾಗಿ ಮಹಾನಗರ ಪಾಲಿಕೆಯವರೇ ಎಲ್ಲ ಖರ್ಚು ವೆಚ್ಚಗಳನ್ನು ಅವರೇನು ADC ಮುಖಾಂತರ ಮಾಡಿಸ್ತಾ ಇದ್ದಾರೆ, BBMPಯಿಂದನೇ ಮಾಡಿಸಿ ಅಂತ ಹೇಳ್ತೀನಿ. ದೊಡ್ಡ ಗಣಪತಿ ದೇವಸ್ಥಾನದಲ್ಲೂ ಅಷ್ಟೇ, ಎಲ್ಲ BBMP ಅವರೇ ಮಾಡಿದ್ರು. ಅಲ್ಲಿ ದೇವಸ್ಥಾನದ ಆವರಣದೊಳಗಡೆ ಮಾತ್ರ ಮುಜರಾಯಿನವ್ರು ಮಾಡ್ತಾರೆ. ಇಲ್ಲೂ ಅಷ್ಟೇ, ಧರ್ಮರಾಯ ಸ್ವಾಮಿ ಟೆಂಪಲಲ್ಲಿ ದೇವಸ್ಥಾನದ ಆವರಣದ ಒಳಗಡೆ ಮಾತ್ರ ಮುಜರಾಯಿ ಇಲಾಖೆಯವರು, ಅಂದರೆ ಅಲ್ಲಿರ್ತಕ್ಕಂಥ ವ್ಯವಸ್ಥಾಪನಾ ಸಮಿತಿ, ಈಗ ವ್ಯವಸ್ಥಾಪನಾ ಸಮಿತಿ ಬಂದಿದೆ, ಈಗ ಅಧ್ಯಕ್ಷರ ಆಯ್ಕೆ ಆಗಬೇಕು, ಅವರು ಉಸ್ತುವಾರಿನಲ್ಲಿ ನಡ್ಕೊಂಡು ಹೋಗುತ್ತೆ. ಉಳಿದಾಗೆ BBMP ಅವರೇ ಮಾಡಲಿ, ಖರ್ಚು ವೆಚ್ಚಗಳೆಲ್ಲ ಅವರೇ ಮಾಡಿಕೊಳ್ಳಿ.
ಸರ್, ಈಗ ಬಿ ಗ್ರೇಡ್ ದೇವಸ್ಥಾನ ಲಾಕರ್ ವ್ಯವಸ್ಥೆ ಇರುತ್ತಲ್ಲ ಸರ್, ಇರ್ಲಿಲ್ವಾ ಈಗ?
ಎ ಗ್ರೇಡು ಬಿ ಗ್ರೇಡ್ ದೇವಸ್ಥಾನಗಳಲ್ಲಿ ಕಡ್ಡಾಯವಾಗಿ ಲಾಕರ್ ಇರಬೇಕು. ಆಮೇಲೆ ಅವ್ರಿಗೆ ಬಿ ಗ್ರೇಡ್ ಅಂದರೆ 5 ಲಕ್ಷದಿಂದ 25 ಲಕ್ಷದವರೆಗೂ ಆದಾಯ ಇರುತ್ತೆ ಪ್ರತಿ ವರ್ಷ. ಒಂದು ಲಾಕರ್ ತಗೊಳಕ್ಕಾಗಲ್ವಾ? ಲಾಕರ್ ತಗೋಬೇಕು, ಕಡ್ಡಾಯವಾಗಿ ಲಾಕರ್ ತಗೊಳ್ಳಿ ಅಂತ ಇರುತ್ತೆ. ಬಹುತೇಕ ಎಲ್ಲ ಇದೆ, ಇಲ್ಲೇನೋ ಇದೆಯೋ ಎಲ್ಲೋ ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ.